ಮೋದಿ ನೀಡಿದ್ದ ಭರವಸೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ, ಆದ್ರೆ ಒಂಬತ್ತು ವರ್ಷಗಳಲ್ಲಿ ಸೃಷ್ಟಿಯಾಗಿದ್ದು ಕೇವಲ ಒಂದೂವರೆ ಕೋಟಿ ಉದ್ಯೋಗ. ಅಂದ್ರೆ ಒಂಬತ್ತು ತಿಂಗಳಲ್ಲಿ ಸೃಷ್ಟಿಯಾಗಬೇಕಿದ್ದ ಉದ್ಯೋಗಗಳು ಒಂಬತ್ತು ವರ್ಷಗಳಲ್ಲಿ ಸೃಷ್ಟಿಯಾಗಿದ್ವು. ಇದೇನಾ ಯುವಜನರ ಮೇಲೆ ಇರೋ ಕಾಳಜಿ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಶ್ರೀ ಎಂ ಪವಿತ್ರ. ಸೋಮವಾರ ದೆಹಲಿಯಲ್ಲಿ ನಡೆದ ರೋಜ್ಗಾರ್ ಮೇಳವನ್ನು ಉದ್ಘಾಟಿಸಿ ಮಾತನಾಡಿದ ಪ್ರಧಾನಿ ಮೋದಿ ಅವರು, ತಮ್ಮ ಸರ್ಕಾರವು ಕಳೆದ ಒಂದೂವರೆ ವರ್ಷದಲ್ಲಿ ಹತ್ತು ಲಕ್ಷ ಯುವಕರಿಗೆ ಖಾಯಂ ಸರ್ಕಾರಿ ಉದ್ಯೋಗ ನೀಡಿರೋದಾಗಿ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಹೋದಲ್ಲಿ ಬಂದಲ್ಲೆಲ್ಲ ಭಾರತ ಅಭಿವೃದ್ಧಿಯ ಪಥದತ್ತ ದಾಪುಗಾಲು ಹಾಕ್ತಾ ಇದೆ, ಭಾರತದ ಯುವಜನರು ಸಂತೃಪ್ತರಾಗಿದ್ದಾರೆ ಅಂತ ಕೂಡ ಹೇಳ್ತಿರ್ತಾರೆ. ಸೊ ಮೋದಿಯವರ ಭಕ್ತಗಣ ಅದನ್ನೇ ಸತ್ಯ ಅಂತ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಹಂಚ್ಕೊಳ್ತಾ ಇದೆ, ಮೋದಿಯವರನ್ನ ಕೊಂಡಾಡ್ತಾ ಇದೆ. ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿರುವ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ನಿರುದ್ಯೋಗ ಬಿಕ್ಕಟ್ಟಿನ ಬಗ್ಗೆ ಭಾರಿ ಮಾತಾಡಿದ್ರು. ಹಿಂದಿನ ಯು ಪಿ ಎ ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸಿದ್ರು. ಅಷ್ಟೇ ಅಲ್ಲ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿಸೋದಾಗಿಯೂ ಸಹ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಕಳೆದ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ನಿರುದ್ಯೋಗ ಬಿಕ್ಕಟ್ಟಿನ ಬಗ್ಗೆ ಎಲ್ಲಿಯೂ ಮಾತಾಡ್ಲಿಲ್ಲ. ತಾವೇ ನೀಡಿದ್ದ ಭರವಸೆಯಂತೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿಸಿದಾರಾ ಅನ್ನೋದ್ರ ಬಗ್ಗೆ ಮೋದಿ ತುಟಿ ಬಿಚ್ಚಿಲ್ಲ. ಸೊ ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೂ ಮೊದಲು ನಡೆದಿದ್ದಂತ ಸಂಸತ್ ಅಧಿವೇಶನದಲ್ಲಿ ಒಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ್ದಂತ ಅಂದಿನ ಉದ್ಯೋಗ ಸಚಿವ ಭೂಪೇಂದ್ರ ಯಾದವ್, ಮೋದಿ ಸರ್ಕಾರದ ಒಂಬತ್ತು ವರ್ಷಗಳ ಆಡಳಿತದಲ್ಲಿ I T, ಉತ್ಪಾದನೆ, ವ್ಯಾಪಾರ ಮತ್ತು ಸಾರಿಗೆ ಸೇರಿದಂತೆ ಒಂಬತ್ತು ಸಂಘಟಿತ ವಲಯಗಳಲ್ಲಿ ಒಂದೂವರೆ ಕೋಟಿಗೂ ಹೆಚ್ಚು ಉದ್ಯೋಗಗಳನ್ನ ಸೃಷ್ಟಿಸಿದೆ ಅಂತ ಹೇಳಿದ್ರು. ಅಂದ್ರೆ ಮೋದಿ ಘೋಷಣೆ ಪ್ರಕಾರ BJP ಆಡಳಿತದಲ್ಲಿ ಒಂಬತ್ತು ತಿಂಗಳಲ್ಲಿ ಸೃಷ್ಟಿಯಾಗಬೇಕಿದ್ದಂತ ಉದ್ಯೋಗಗಳು ಒಂಬತ್ತು ವರ್ಷಗಳಲ್ಲಿ ಸೃಷ್ಟಿಯಾಗಿದ್ವು. ಇದೇ ಮೋದಿಯವರ ನಿಜವಾದ ಸಾಧನೆ, ಯುವಜನರ ಮೇಲಿನ ಕಾಳಜಿ. ಅಂದ್ಹಾಗೆ ಎರಡ್ ಸಾವಿರದ ಹದಿನೆಂಟರ ನಂತರದಲ್ಲಿ ನಿರುದ್ಯೋಗದ ದರ ಕಳೆದ ನಲವತ್ತೈದು ವರ್ಷಗಳಲ್ಲಿಯೇ ಅತ್ಯಂತ ಕೆಟ್ಟ ಪರಿಸ್ಥಿತಿಗೆ ತಲುಪಿತ್ತು. ಮುಖ್ಯವಾಗಿ ನಿರುದ್ಯೋಗದ ದರವು ಎರಡ್ ಸಾವಿರದ ಹನ್ನೆರಡರಲ್ಲಿ, ಅಂದ್ರೆ ಮೋದಿ ಅಧಿಕಾರಕ್ಕೆ ಬರೋ ಹಿಂದಿನ ವರ್ಷ ಎರಡು ಪಾಯಿಂಟ್ ಒಂದಿತ್ತು. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ವೇಳೆಗೆ ಒಂಬತ್ತು ಪಾಯಿಂಟ್ ಒಂದು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಸೊ ಪದವೀಧರರಲ್ಲಿ ನಿರುದ್ಯೋಗದ ದರ ಹತ್ತೊಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಇಂದ ಮೂವತ್ತೈದು ಪಾಯಿಂಟ್ ಎಂಟು ಪರ್ಸೆಂಟ್ಗೆ ಏರಿದ್ರೆ, ಸ್ನಾತಕೋತ್ತರ ಪದವಿ ಪಡೆದವರಲ್ಲಿ ನಿರುದ್ಯೋಗದ ದರ ಮೂವತ್ತಾರು ಪಾಯಿಂಟ್ ಎರಡು ಪರ್ಸೆಂಟ್ ದಾಖಲಾಗಿದೆ. ಗಮನಾರ್ಹವಾಗಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವಯಸ್ಸಿನ ಯುವಜನರ ನಿರುದ್ಯೋಗ ಪ್ರಮಾಣ ಬರೋಬ್ಬರಿ ನಲವತ್ನಾಲ್ಕು ಪಾಯಿಂಟ್ ನಾಲ್ಕು ಒಂಬತ್ತು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಅಷ್ಟೇ ಅಲ್ಲ, ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರ ವಯಸ್ಸಿನ ನಡುವಿನ ಯುವಜನರಲ್ಲಿ ಉದ್ಯೋಗದ ದರ ಹದಿನಾಲ್ಕು ಪಾಯಿಂಟ್ ಮೂರು ಮೂರು ಪರ್ಸೆಂಟ್ ಇದೆ.
ಇನ್ನು ಕಾರ್ಮಿಕ ಬಲದ ಭಾಗವಹಿಸುವಿಕೆ ದರ ಎಲ್ ಎಫ್ ಪಿ ಆರ್ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಇತ್ತು. ಅಂದ್ರೆ ದೇಶದಲ್ಲಿರುವಂತಹ ದುಡಿಯುವರ ವಯಸ್ಸಿನ ಹದಿನೈದು ವರ್ಷಕ್ಕಿಂತ ಮೇಲ್ಪಟ್ಟ ಮತ್ತು ಅರವತ್ತೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಒಟ್ಟು ಜನಸಂಖ್ಯೆಯಲ್ಲಿ ಅರ್ಧಕ್ಕಿಂತ ಕಡಿಮೆ ಜನರು ನಾನಾ ರೀತಿಯಲ್ಲಿ ಉದ್ಯೋಗವನ್ನ ಹೊಂದಿದ್ರು. ಸೊ ಅರ್ಧಕ್ಕಿಂತ ಹೆಚ್ಚಿನ ಜನರು ಯಾವುದೇ ಉದ್ಯೋಗಗಳನ್ನ ಮಾಡ್ತಾ ಇರಲಿಲ್ಲ. ಈ ಎಲ್ ಎಫ್ ಪಿ ಆರ್ ಪ್ರಮಾಣ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಐವತ್ತೇಳು ಪಾಯಿಂಟ್ ಒಂಬತ್ತು ಪರ್ಸೆಂಟ್ಗೆ ಏರಿಕೆಯಾಗಿದೆ, ಸುಧಾರಣೆ ಕಂಡಿದೆ. ಸೊ ಇದರಲ್ಲೂ ಸಹ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ವ್ಯತ್ಯಾಸಗಳಿದೆ. ನಗರ ಪ್ರದೇಶಗಳಲ್ಲಿ ಐವತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಮಾತ್ರನೇ ಇದೆ. ಇನ್ನು ಮತ್ತೊಂದು ಗಮನಾರ್ಹ ಸಂಗತಿ ಅಂತಂದ್ರೆ ಶಿಕ್ಷಿತರಿಗಿಂತ ಅಶಿಕ್ಷಿತರು ಹೆಚ್ಚು ಉದ್ಯೋಗದಲ್ಲಿ ಇದ್ದಾರೆ. ಈ periodic labour force survey P L F S ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಪ್ರಕಾರ ಐವತ್ತೊಂಬತ್ತು ಪಾಯಿಂಟ್ ಆರು ಪರ್ಸೆಂಟ್ ಅಶಿಕ್ಷಿತ ವ್ಯಕ್ತಿಗಳು ಉದ್ಯೋಗದಲ್ಲಿ ಇದ್ರೆ ಪದವೀಧರರಲ್ಲಿ ಐವತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಮಾತ್ರ ಉದ್ಯೋಗವನ್ನ ಮಾಡ್ತಿದ್ದಾರೆ. ಭಾರತದ ಉದ್ಯೋಗದ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಕಡಿಮೆ ಶಿಕ್ಷಿತ ಯುವಜನರಲ್ಲಿ ಉದ್ಯೋಗವು ಕೇವಲ ಮೂರು ಪಾಯಿಂಟ್ ಎರಡರಷ್ಟಿದ್ರೆ ಹೆಚ್ಚು ವಿದ್ಯಾವಂತ ವ್ಯಕ್ತಿಗಳಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಏಳು ಪರ್ಸೆಂಟ್ ಅಷ್ಟು ನಿರುದ್ಯೋಗ ಇದೆ. ಈ ಕಡಿಮೆ ಶಿಕ್ಷಿತ ಯುವಜನರಲ್ಲಿ ನಿರುದ್ಯೋಗವು ಕೇವಲ ಮೂರು ಪಾಯಿಂಟ್ ಎರಡು ಪರ್ಸೆಂಟ್ ಇದ್ರೆ ಹೆಚ್ಚು ವಿದ್ಯಾವಂತ ವ್ಯಕ್ತಿಗಳಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಏಳು ಪರ್ಸೆಂಟ್ ಅಷ್ಟು ನಿರುದ್ಯೋಗ ಇದೆ. ಸೊ ಅಷ್ಟೇ ಅಲ್ಲ, ಭಾರತದ ಸುಮಾರು ಎಪ್ಪತ್ತೆಂಟು ಪರ್ಸೆಂಟ್ ಕಾರ್ಮಿಕರು ತಿಂಗಳಿಗೆ ಹದಿನಾಲ್ಕು ಸಾವಿರ ರೂಪಾಯಿಗಿಂತ ಕಡಿಮೆ ವೇತನವನ್ನ ಪಡೀತಿದ್ದಾರೆ. ಸೊ ಉನ್ನತ ಶಿಕ್ಷಣ ಆಧಾರಿತ ಉದ್ಯೋಗಿಗಳು ಸರಾಸರಿ ಮಾಸಿಕಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಗಳಿಸ್ತಾ ಇದ್ದಾರೆ. ಆದ್ರೆ ಸ್ವಯಂ ಉದ್ಯೋಗಿಗಳಲ್ಲಿ ಸರಾಸರಿ ಮಾಸಿಕ ಆದಾಯ ಕೂಲಿಗಾಗಿ ದುಡಿಯುವ ಕಾರ್ಮಿಕರಿಗಿಂತ ಕಡಿಮೆನೇ ಇದೆ. ಸೊ ಇವರ ಆದಾಯ ಕೇವಲ ಸರಾಸರಿ ಏಳ್ ಸಾವಿರದ ನಾಲ್ಕುನೂರ ಇಪ್ಪತ್ತ್ ಮೂರು ರೂಪಾಯಿ ಇದೆ. ಸೊ ಈ ಅಸಮಾನತೆಯು ವೈಯಕ್ತಿಕ ಜೀವನದ ಮೇಲೆ ಪರಿಣಾಮ ಬೀರ್ತಾ ಇದೆ. ಅದು ರಾಷ್ಟ್ರದ ಆರ್ಥಿಕ ಪ್ರಗತಿಗೂ ಸಹ ಅಡ್ಡಿಯಾಗತ್ತೆ. ಸೊ ಇಂಥ ಭೀಕರ ನಿರುದ್ಯೋಗದ ಪರಿಸ್ಥಿತಿಯಿಂದಾನೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೇಶದಾದ್ಯಂತ ಒಟ್ಟು ಹದಿನೈದು ಸಾವಿರದ ಏಳ್ನೂರ ಎಂಬತ್ಮೂರು ಯುವ ಜನರು ನಿರುದ್ಯೋಗದ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ನಾಲ್ಕು ಯುವ ಜನರು ನಿರುದ್ಯೋಗದಿಂದ ಬೇಸತ್ತು ಆತ್ಮಹತ್ಯೆಯ ಹಾದಿಯನ್ನು ಹಿಡಿದಿದ್ದಾರೆ. ವಸ್ತುಸ್ಥಿತಿ ಹೀಗಿರುವಾಗ ಕಳೆದ ಒಂದೂವರೆ ವರ್ಷದಿಂದ ಹತ್ತು ಲಕ್ಷ ಉದ್ಯೋಗ ನೀಡಿದ್ದೇವೆ ಅಂತ ಮೋದಿಯವರು ಹೇಳ್ಕೊಳ್ತಾ ಇರೋದು ಹಾಸ್ಯಾಸ್ಪದ ಅಂತ ಅನ್ಸೋದಿಲ್ವಾ? ಅಷ್ಟೇ ಅಲ್ಲ, ಅವರೇ ಹೇಳಿದಂತೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿಯ ಎದುರು ಹತ್ತು ಲಕ್ಷ ಉದ್ಯೋಗ ಏನೇನೂ ಅಲ್ಲ. ಎರಡು ಕೋಟಿಗೆ ಹೋಲಿಸಿದ್ರೆ ಹತ್ತು ಲಕ್ಷ ಅನ್ನೋದು ಕೇವಲ ಐದು ಪರ್ಸೆಂಟ್ ಮಾತ್ರ. ತಮ್ಮದೇ ಭರವಸೆಯಂತೆ ಐದು ಪರ್ಸೆಂಟ್ ಉದ್ಯೋಗ ಕೊಟ್ಟು ಅದೇ ತಮ್ಮ ಸಾಧನೆ ಅಂತ ಹೇಳ್ತಾ ಇರೋದು ಮೋದಿಯವರು ಯುವಜನರಿಗೆ ಮಾಡ್ತಾ ಇರುವಂತಹ ಅನ್ಯಾಯ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.